ನೀ ತೊರೆದ ಘಳಿಗೆಯಲಿ ನನ್ನೆದೆಯ ತುಂಬ ನಿನ್ನ ಗುರುತು.
ದಚ್ಚು, ಇದು ನಿನಗೆ ನ್ಯಾಯನ ದಚ್ಚು? ಹೇಳು. ನಂದು ಸುನೀಲ್ದು ಬರೀ ಫ್ರೆಂಡ್ ಅಷ್ಟೇ.
ನೆನಪುಗಳ ಮಳಿಗೆಯಲಿ.
ಇದರಲ್ಲಿ ನನ್ನ ಎಳಿಬೇಡಿ ಮಧ್ಯದಲ್ಲಿ. ಏನ್ ಮುತ್ತುದು ತಪ್ಪಿಲ್ಲ, ಏನ್ ಕಿಪ್ಪಿದು ತಪ್ಪಿಲ್ಲ.
ಇನ್ನಾರು ಇಲ್ಲ ನಿನ್ನ ಹೊರತು.
ಸೋಷಿಯಲ್ ಮೀಡಿಯಾ ಕಥೆ ಈಗ ಜನ ಮರಳೋ ಜಾತ್ರೆ ಮರಳೋ ಎಂಬ ಗಾದೆ ಮಾತಿನಂತಾಗಿದೆ. ಜೊತೆಗೆ ಇಲ್ಲೇ ಪ್ರೀತಿಸಿ ಮದುವೆಯಾದವರು ಇದ್ದಾರೆ, ಅದಕ್ಕಿಂತ ಹೆಚ್ಚಾಗಿ ಇಲ್ಲೇ ಲವ್ ಆಗಿ ಬ್ರೇಕಪ್ ಆದವರು ಇದ್ದಾರೆ. ಯಾವ್ದಾದ್ರೂ ಹುಡುಗ ಹುಡುಗಿ ಒಟ್ಟಿಗೆ ಇರೋ ವಿಡಿಯೋ ವೈರಲ್ ಆದ್ರೆ ಮುಗೀತು, ನೆಟ್ಟಿಗರ ಪಾಲಿಗೆ ಅವರೇ ರೋಮಿಯೋ ಜೂಲಿಯೆಟ್, ಸೋಷಿಯಲ್ ಮೀಡಿಯಾಗೆ ಅವರೇ ಲೈಲಾ ಮಜ್ನು. ಆದ್ರೆ ಅವರು ಮುಂದೆ ಮದುವೆಯಾಗ್ತಾರೋ ಬೇರೆ ಆಗ್ತಾರೋ ಅನ್ನೋದು ಆ ದೇವರಿಗೆ ಗೊತ್ತಿರೋದಿಲ್ಲ.
ಕೇಳದಿದ್ದರೂ ಹೇಳುತ್ತಿರುವ ಹೃದಯದ ತಾಳಕ್ಕೆ ಹಾಡುತ್ತಿರುವ ಹಾಡುತ್ತಿರುವ ನೀ ಯಾರು ಯಾರು ಯಾರೋ.
ಹಾಗೆಯೇ ಕೆಲವು ತಿಂಗಳುಗಳ ಹಿಂದೆ ಕಿಪ್ಪಿ ಕೀರ್ತಿ ಅನ್ನೋ ಹುಡುಗಿಯ ವಿಡಿಯೋ ಇದ್ದಕ್ಕಿದ್ದಂತೆ ವೈರಲ್ ಆಗಿ ಟ್ರೆಂಡಿಂಗ್ಗೆ ಬಂತು. ಆ ಹುಡುಗಿಯ ವಿಚಿತ್ರ ಮಾತು, ಬಟ್ಟೆ, ಡ್ಯಾನ್ಸು, ರೂಪ ಎಲ್ಲವೂ ನೆಟ್ಟಿಗರಿಗೆ ಮನರಂಜನೆ ನೀಡಿತ್ತು. ರೂಪವಂತರೇ ಸೋಷಿಯಲ್ ಮೀಡಿಯಾ ಸ್ಟಾರ್ಗಳಾಗಬೇಕು ಅಂತೇನಿಲ್ಲ, ನಮ್ಮಂಥವರು ಕೂಡ ಆಗಬಹುದು ಅಂತ ತೋರಿಸಿಕೊಟ್ಟವಳೇ ಈ ಕಿಪ್ಪಿ ಕೀರ್ತಿ.
ಅವ್ರಿವ್ರು ಬರ್ತಾರೆ, ನಡುವೆ ಏನ್ ಹೇಳ್ಕೊಡ್ತಾರೆ, ಏನ್ ಮೈಂಡ್ ಏನು ಡೈವರ್ಟ್ ಆಗ್ತಿದೆ. ಮತ್ತೆ ಮಾತೆತ್ತಿದ್ರೆ ಸಿಂಪತಿ ಅಂತ ಹೇಳ್ತಾನೆ. ನನ್ ಯಾವ ಸಿಂಪತಿ ಕ್ರಿಯೇಟ್ ಮಾಡ್ಕೊಂಡು ನಾನು ಬಂದೂ ಇಲ್ಲ ಜನ, ನಿಮ್ಗೆ ಗೊತ್ತಿದೆ, ನಾನು ಸಿಂಪತಿ ಕ್ರಿಯೇಟ್ ಮಾಡಿ ಬಂದೂ ಇಲ್ಲ. ನಾನು ಹೆಂಗ್ ಬಂದಿದ್ದೀನಿ, ನಾನು ಏನ್ ಮಾಡ್ತಾ ಇದೀನಿ ಅಂತ ನಿಮ್ಗೆಲ್ಲ ಗೊತ್ತು. ಎಲ್ಲ ಟ್ರೋಲರ್ಸು ಗೊತ್ತು. ಟ್ರೋಲರ್ಸ್ ನನ್ನ ಟ್ರೋಲ್ ಮಾಡಿ ಬೆಳೆಸಿರೋದು ನನ್ಗೆ ಅದು ಗೊತ್ತು. ಅವಾಗಿದ್ದು ಮುತ್ತು, ಇವಾಗಿರೋ ಮುತ್ತುಗೂ ತುಂಬಾ ಡಿಫ್ರೆಂಟ್ ಇದೆ. ತುಂಬಾ ನನ್ನ ಮೇಲೆ ಅನುಮಾನ ಪಡ್ತಾರೆ. ಯಾರೋ ಬಂದ್ಬಿಟ್ಟು ನನ್ನ ಬಗ್ಗೆ ಇಲ್ದಿರೋದೆಲ್ಲ ಹೇಳಿದ್ರೆ ಅದೆಲ್ಲ ನಂಬ್ತಾನೆ. ಮತ್ತೆ ನನ್ನ ಬಗ್ಗೆ ಇಲ್ದಿರೋದೆಲ್ಲ ತಗೊಂಡ್ ದಿನ ಜಗಳ ಮಾಡಿ ನಂಗೆ ಈ ಥರ ಹಿಂಸೆ ಕೊಟ್ರೆ ನಾನು ಎಲ್ಲಿಗೆ ಹೋಗ್ಲಿ ಜನ? ನಮ್ಮಮ್ಮ ನನ್ನ ಮೇಲೆ ಕನ್ಸಿಟ್ಕೊಂಡಿದ್ದಾರೆ.
ಜನರೇ ಜನರೇ ಎನ್ನುತ್ತಲೇ ಜನರಿಗೆ ಇಷ್ಟವಾದ ಈ ಹುಡುಗಿ ನೋಡ ನೋಡ್ತಿದ್ದಂತೆ ದಿಢೀರ್ ಖ್ಯಾತಿಯಾಗಿ ಖಾಸಗಿ ವಾಹಿನಿಯ ಜನಪ್ರಿಯ ಶೋಗೂ ಬಂದ್ಬಿಟ್ಲು. ಆಗ ಇವಳ ಖ್ಯಾತಿ ಇನ್ನೂ ಹೆಚ್ಚಾಗಿ ಅಭಿಮಾನಿಗಳು ಹೆಚ್ಚಾದ್ರು, ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಕೂಡ ಹೆಚ್ಚಾದ್ರು. ಆ ಮೂಲಕ ಹಲವು ಪ್ರಾಡಕ್ಟ್ಗಳಿಗೆ ಪ್ರಮೋಷನ್ ಮಾಡೋ ಮೂಲಕ ಸಂಪಾದನೆಯನ್ನು ಮಾಡ್ತಾ ಸುಖವಾಗಿದ್ದಳು ಕಿಪ್ಪಿ. ಹೀಗಿರುವಾಗಲೇ ಈ ಅಮಾಯಕ ಮುಗ್ಧ ಹುಡುಗಿಗೂ ಶುರುವಾಯಿತು ಸೋಷಿಯಲ್ ಮೀಡಿಯಾ ಲವ್. ಎಲ್ಲರೂ ಈಕೆಯ ರೂಪವನ್ನ ಆಡಿಕೊಳ್ಳುತ್ತಾ ಅಣಕಿಸುತ್ತಾ ಕಾಲೆಳೆದು ಕಿಂಡಲ್ ಮಾಡುವಾಗ ಅಲ್ಲೊಬ್ಬ ಮುತ್ತು ಅನ್ನೋ ಪುಣ್ಯಾತ್ಮ I love you ಅಂದ್ಬಿಟ್ಟಿದ್ದ. ಅಲ್ಲಿಂದಲೇ ಶುರುವಾಯಿತು ಮುತ್ತು ಕೀರ್ತಿ ಲವ್ ಸ್ಟೋರಿ.
ಅವನ ಪ್ರಪೋಸಲ್ ಸ್ವೀಕರಿಸಿದ ಕಿಪ್ಪಿ ಆ ಮುತ್ತು ಜೊತೆ ಕಮಿಟ್ ಆಗೇ ಬಿಟ್ಲು. ಜೊತೆಗೆ ನಾವಿಬ್ರು ಲವ್ ಮಾಡ್ತಿದ್ದೇವೆ, ಇವನೇ ಪ್ರಪೋಸ್ ಮಾಡಿದ್ದು ಅಂತ ಅಧಿಕೃತವಾಗಿ ಅನೌನ್ಸ್ ಕೂಡ ಮಾಡ್ಬಿಟ್ಲು ಕೀರ್ತಿ. ನೆಟ್ಟಿಗರಿಗೆ ಇದನ್ನ ನೋಡಿ ಆಶ್ಚರ್ಯವೂ ಆಯ್ತು, ನಗುವೂ ಬಂತು. ಕಮೆಂಟ್ ಮಾಡೋರು, ಹೀಯಾಳಿಸೋರು ಜಾಸ್ತಿನೇ ಆದ್ರು. ಇಬ್ಬರು ಒಟ್ಟೊಟ್ಟಿಗೆ ಸಾಲು ಸಾಲು ವಿಡಿಯೋಗಳನ್ನ ಮಾಡೋದಕ್ಕೆ ಶುರು ಮಾಡಿದ್ರು, ಸದ್ದು ಮಾಡಿದ್ರು. ಆ ಹುಡುಗನ ಫಾಲೋವರ್ಸ್ ಕೂಡ ಇದರಿಂದ ಹೆಚ್ಚಾಯ್ತು. ಪ್ರೀತಿಗೆ ಕಣ್ಣಿಲ್ಲ ಅನ್ನೋದು ಕಿಪ್ಪಿ ಕೀರ್ತಿ ವಿಚಾರದಲ್ಲಿ ನಿಜವಾಯ್ತೇನೋ ಅಂದ್ಕೊಂಡ್ರು ಎಲ್ರು. ಆದ್ರೆ ಆ ಲವ್ ಸ್ಟೋರಿ ಬಹಳ ದಿನ ಉಳಿಯಲಿಲ್ಲ. ಇತ್ತೀಚೆಗಷ್ಟೇ ಕಿಪ್ಪಿಗೆ ಮುತ್ತು ಜೊತೆ ಯಾವುದೋ ಕಾರಣಕ್ಕೆ ಬ್ರೇಕಪ್ ಆಗಿ ಅದನ್ನ ವಿಡಿಯೋ ಮಾಡಿ ಜನರೇ ಜನರೇ ಎನ್ನುತ್ತಾ ತಾನು ಮೋಸ ಹೋದೆ ಎಂದಿದ್ದಾಳೆ ಕೀರ್ತಿ.
ಬೇಕಿದ್ರೆ ಸುನಿಲ್ ನನ್ನ ಕೇಳು ದಚ್ಚು, ಬೇಕಿದ್ರೆ ಫ್ರೆಂಡ್ ಅಷ್ಟೇ, ನಮ್ಮಿಬ್ರು ಲವರ್ ಅಲ್ಲ, ಲವರ್ಸು ಅಲ್ಲ, ನಮ್ ಫ್ರೆಂಡ್ ಅಷ್ಟೇ ದಚ್ಚು. ನಿನ್ ನ್ಯಾಯನ ಹೇಳು ದಚ್ಚು. ಈ ತರ ಎಲ್ಲ ಮಾಡ್ಬಿಟ್ಟು ಇವಾಗ ಲಿಖಿತ್ ಹತ್ರ ಕುತ್ಕೊಂಡು ಈ ತರ ಲೈವಲ್ಲಿ ಬಂದು ನಾನು ಈ ತರ ಎಲ್ಲ ಹೇಳ್ತಾನಲ್ಲ, ನ್ಯಾಯನ ಇದು ಜನರೇ, ನ್ಯಾಯನ ಹೇಳಿ. ಈ ತರ ಎಲ್ಲ ಮಾಡ್ತಾನಲ್ಲ, ಲೈವಲ್ಲಿ ಬಂದು ಹಿಂಗ್ ಕುತ್ಕೊಂಡು ಹೇಳ್ತಾವನಲ್ಲ, ನನಗೆ ಏನ ನನಗೆ ಇಷ್ಟು ಬೇಡವಾಗಿ ಕೀಳಾಗಿ ನೋಡ್ತಾನಲ್ಲ ಒಂದ್ ಹೆಣ್ಮಗುನ ಎಲ್ಲ ಕೀಳಾಗಿ ನೋಡಿ. ಲಿಖಿತ್ ಬ್ರೋ, ನಿಮ್ಗೆ ಗೊತ್ತು ಬ್ರೋ, ನಾನು ಏನು ಅಂತ ನಿನಗೆ ಗೊತ್ತು ಬ್ರೋ. ನಾನು ಆ ಥರ ಎಲ್ಲ ಬೇಕು ನಿನ್ ಫ್ರೆಂಡ್ ದಚ್ಚುನ ಕೇಳಿ ಹೇಳ್ತಾನೆ, ದಯವಿಟ್ಟು ದಚ್ಚುನ ಕೇಳಿ ಹೇಳ್ತಾನೆ. ಸುನೀಲ್ ನನ್ ಹೆಂಗೆ, ನೀವೆಲ್ಲ ಹೆಂಗೆ ಹೇಳಿ, ದಚ್ಚು ಹೆಂಗೆ ನನಗೆ ಫ್ರೆಂಡು, ಸುನೀಲ್ ಹಾಗೆ ಫ್ರೆಂಡು. ದಯವಿಟ್ಟು ಸುನೀಲ್ಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಬೇಕಿದ್ರೆ ಐಡಿನೂ ಮೆನ್ಷನ್ ಮಾಡ್ತೀನಿ, ಕೇಳಿ ಜನರೇ. ದಯವಿಟ್ಟು ನನಗೂ ಅವನಿಗೆ ಯಾವ ಸಂಬಂಧ ಇಲ್ಲ. ನನ್ನ ಬಿಟ್ಟೋಕೆ ಏನೋ ನನಗೆ ಆಗ್ತಾ ಇಲ್ಲ ಜನರೇ, ನನಗೆ ಆಗ್ತಾ ಇಲ್ಲ.
ತನ್ನ ಸ್ನೇಹಿತ ದರ್ಶನ್ ಅನ್ನೋ ಹುಡುಗನ ಜೊತೆಗೆ ವಿಡಿಯೋ ಮಾಡಿದ್ದಕ್ಕೆ ಮುತ್ತು ಬ್ರೇಕಪ್ ಮಾಡ್ಕೊಂಡ ಅಂತ ಕಣ್ಣೀರು ಹಾಕಿದ್ದಾಳೆ ಕೀರ್ತಿ. ಅದಕ್ಕೆ ಹಲವಾರು ಜನ ಕಮೆಂಟ್ ಮಾಡಿದ್ದು, ಕೆಲವರು ಸಮಾಧಾನ ಮಾಡಿದ್ರೆ ಇನ್ನು ಕೆಲವರು ಬೈದು ಬುದ್ಧಿ ಹೇಳಿದ್ದಾರೆ. ಕೆಲವರು ಸರಿಯಾಗಿ ಆಗಿದೆ ನಿನ್ಗೆ ಅಂತಲೂ ಹಂಗಿಸಿದ್ದಾರೆ. ಆದ್ರೆ ಆ ಅಮಾಯಕ ಹುಡುಗಿಯ ರೋದನೆ ಸಂಕಟ ಮಾತ್ರ ಅವಳಿಗೆ ಗೊತ್ತು. ಹಾಗಾದ್ರೆ ನಿಜಕ್ಕೂ ಆ ಮುತ್ತು ಅನ್ನೋ ಹುಡುಗ ಇವಳನ್ನ ನಿಜವಾಗಿಯೂ ಲವ್ ಮಾಡಿಲ್ವಾ? ಕೇವಲ ಪಬ್ಲಿಸಿಟಿಗೋಸ್ಕರ, ಫಾಲೋವರ್ಸ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕೋಸ್ಕರ ಇವಳ ಜೊತೆ ಲವ್ ಡ್ರಾಮಾ ಮಾಡಿದ್ನಾ ಅನ್ನೋ ಪ್ರಶ್ನೆಗಳು ಎದ್ದಿವೆ. ಜೊತೆಗೆ ಆ ದರ್ಶನ್ ಅನ್ನೋ ಹುಡುಗ ಕೂಡ ನಿಮ್ಮಿಬ್ಬರ ಮಧ್ಯೆ ನನ್ನ ಹೆಸರು ತರಬೇಡಿ, ಲವ್ ಮಾಡೋ ಆಗಿದ್ರೆ ಸರಿಯಾಗಿ ಮಾಡಿ, ಇಲ್ಲಾಂದ್ರೆ ಸುಮ್ನಿರಿ ಅಂತ ಕಿಡಿಕಾರಿದ್ದಾನೆ.
ಇಷ್ಟೊತ್ತು ನಡೆದಿದೆ ಕಿಪ್ಪಿ ಅಂಡ್ ಮುತ್ತುದು ಜಗಳಗಳು. ಅಂಡ್ ನನಗೆ ಗೊತ್ತಿಲ್ಲ, ಈ ಹೆಸರು ನನ್ನ ಹೆಸರು ಮಾತ್ರ ತುಂಬಾ ಬರ್ತಿದೆ. ಕಿಪ್ಪಿ ಅಂಡ್ ಮುತ್ತು ಇಬ್ರಿಗೆ ಹೇಳ್ತಾ ಇರೋದು. ಇದರಲ್ಲಿ ನನ್ನ ಎಳಿಬೇಡಿ ಮಧ್ಯದಲ್ಲಿ. ಅಂಡ್ ಮುತ್ತುದು ತಪ್ಪಿಲ್ಲ ಅಂಡ್ ಕಿಪ್ಪಿದು ತಪ್ಪಿಲ್ಲ. ಇಬ್ರು ಕೂಡ ನಿಮ್ಮ ಅನುಮಾನ ಅನ್ನೋ ಒಂದು ದೃಷ್ಟಿಲಿ ಅನುಮಾನ ಪಡ್ಕೊಂಡು ಅನುಮಾನ ಪಡ್ಕೊಂಡೇ ಇದ್ದೀರಾ. ಇಬ್ರು ಆ ಯೋಚನೆನ ಬಿಟ್ಟಾಕ್ರಿ. ಮಾಡಂಗಿದ್ರೆ ಲವ್ ಮಾಡ್ಬೇಕಿಲ್ಲ, ಬಿಟ್ಟಾಕ್ಬೇಕು.
ನನ್ನ ಉಸಿರಲ್ಲೇನ ಕಟ್ಟುವೆ ಒಂದು ಕೋಟೆನ ನಿನ್ನಾಣೆ.
ಹೇ ಹೇ ಸುಳ್ಳಲ್ಲ.
ಒಟ್ಟಾರೆ ಈ ಅಮಾಯಕ ಹುಡುಗಿ ಮಾತ್ರ ಹಿಂದು ಮುಂದು ಯೋಚಿಸದೆ ಲವ್ವಲ್ಲಿ ಬಿದ್ದು ಮೋಸ ಹೋಗಿರೋದಂತೂ ಸತ್ಯ. ಇನ್ನು ಮುಂದೆ ಆದರೂ ಈ ಹುಡುಗಿ ಇದನ್ನೆಲ್ಲ ಬಿಟ್ಟು ಮೊದಲಿನಂತೆ ಜನರೇ ಜನರೇ ಎನ್ನುತ್ತಾ ವಿಡಿಯೋ ಮಾಡಿಕೊಂಡು ಆರಾಮವಾಗಿರಲಿ, ಜೊತೆಗೆ ಹಣವನ್ನು ಸಹ ಸಂಪಾದಿಸಲಿ. ಇದೆಲ್ಲ ಯಾಕೆ ಬೇಕು ಈ ಹುಡುಗಿಗೆ ಅನ್ನೋದೇ ಬಹುತೇಕ ನೆಟ್ಟಿಗರ ಅಭಿಪ್ರಾಯವಾಗಿದೆ. ಜೊತೆಗೆ ಪ್ರೀತಿಸಿದ ಕ್ಷಣ ಮಾತ್ರ ಪ್ರೀತಿ ಬಲು ಸುಲಭ ಅನ್ನೋ ಹಾಡಿನ ಸಾಲು ಸೋಷಿಯಲ್ ಮೀಡಿಯಾ ವಿಚಾರದಲ್ಲಿ 100ಕ್ಕೆ 100ರಷ್ಟು ಸತ್ಯ ಅನ್ನೋದು ಮತ್ತೊಂದು ಬಾರಿ ಕನ್ಫರ್ಮ್ ಆಗಿದೆ.
ಇದೆಲ್ಲ ಮಾಡ್ತಾವನಲ್ಲ, ಲೈವಲ್ಲಿ ಬಂದು ಹಿಂಗ್ ಕುತ್ಕೊಂಡು ಹೇಳ್ತಾವನಲ್ಲ, ನನಗೆ ಏನು, ನನಗೆ ಇಷ್ಟು ಬೇಡವಾಗಿ ಕೀಳಾಗಿ ನೋಡ್ತಾವನಲ್ಲ ಒಂದ್ ಹೆಣ್ಮಗುನ ಎಲ್ಲ ಕೀಳಾಗಿ ನೋಡಿ. ನಿಖಿಲ್ ಬ್ರೋ, ನಿಮ್ಗೆ ಗೊತ್ತು ಬ್ರೋ, ನಾನು ಏನು ಅಂತ ನಿನಗೆ ಗೊತ್ತು ಬ್ರೋ. ನಾನು ಆ ಥರ ಎಲ್ಲ ಬೇಕು ನಿನ್ ಫ್ರೆಂಡ್ ದಚ್ಚುನ ಕೇಳಿ ಹೇಳ್ತಾನೆ. ದಯವಿಟ್ಟು ದಚ್ಚುನ ಕೇಳಿ ಹೇಳ್ತಾನೆ. ಸುನೀಲ್ ನನ್ ಹೆಂಗೆ, ನೀವೆಲ್ಲ ಹೆಂಗೆ, ದಚ್ಚು ಹೆಂಗೆ ನನಗೆ ಫ್ರೆಂಡು, ಸುನಿಲ್ ಹಾಗೆ ಫ್ರೆಂಡು. ದಯವಿಟ್ಟು ಸುನಿಲ್ಗೂ ನನಗೂ ಯಾವ ಸಂಬಂಧನೂ ಇಲ್ಲ. ಬೇಕಿದ್ರೆ ಐಡಿನೂ ಮೆನ್ಷನ್ ಮಾಡ್ತೀನಿ, ಕೇಳಿ ಜನನೇ. ದಯವಿಟ್ಟು ನನಗೂ ಅವನಿಗೆ ಯಾವ ಸಂಬಂಧ ಇಲ್ಲ. ನನ್ನ ಬಿಟ್ಟೋಗಕ್ಕೆ ಏನೇನೋ ನನಗೆ ಆಗ್ತಾ ಇಲ್ಲ ಜನರೇ, ನನಗೆ ಆಗ್ತಾ ಇಲ್ಲ.